ಬೆಂಗಳೂರಿನಲ್ಲಿ ತನ್ನ ನಾಲ್ಕು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ ಪೆಪ್ಸ್ ಇಂಡಸ್ಟ್ರೀಸ್. ಭಾರತದ ಪ್ರಮುಖ ನಿದ್ರಾ ಉತ್ಪನ್ನಗಳ ತಯಾರಕರಾದ ಪೆಪ್ಸ್ ಇಂಡಸ್ಟ್ರೀಸ್ ಇಂದು ಬೆಂಗಳೂರಿನಲ್ಲಿ ಗ್ರಾಹಕರಿಗೆ ವಿಶ್ವ ದರ್ಜೆಯ ನಿದ್ರಾ ಉತ್ಪನ್ನಗಳನ್ನು ಒದಗಿಸುವ ಉದ್ದೇಶದ ಭಾಗವಾಗಿ ವಿನ್ಯಾಸಗೊಳಿಸಲಾಗಿರುವ ತನ್ನ ಹೊಸ ಐಷಾರಾಮಿ ಹಾಸಿಗೆ ಸರಣಿಯನ್ನು ಬಿಡುಗಡೆ ಮಾಡಿದೆ. ಹೊಸತನ ನೀಡಬೇಕು ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಉತ್ಪನ್ನ ಒದಗಿಸಬೇಕು ಎಂಬ ತತ್ವಕ್ಕೆ ಬದ್ಧವಾಗಿರುವ ಪೆಪ್ಸ್ ಕಂಪನಿಯು Peps Comfort, Peps Supreme, Peps Restonic ಮತ್ತು ಮೆಮೊರಿ ಫೋಮ್ ಎಂಬ ನಾಲ್ಕು ಹೊಸ ಉತ್ಪನ್ನ ಸರಣಿಯನ್ನು ಅನಾವರಣಗೊಳಿಸಿದೆ. ಈ ಉತ್ಪನ್ನಗಳನ್ನು ಅತ್ಯುತ್ತಮ ಸೌಕರ್ಯ ಒದಗಿಸುವಂತೆ ಮತ್ತು ದೀರ್ಘಕಾಲ ಬಾಳಿಕೆ ಬರುವಂತೆ ವಿನ್ಯಾಸಗೊಳಿಸಲಾಗಿದೆ. ಇತ್ತೀಚೆಗೆ ಉತ್ತಮ ನಿದ್ರೆ ಹೊಂದುವುದಕ್ಕೆ ವ್ಯಕ್ತಿಗಳು ಆದ್ಯತೆ ನೀಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಹಕರ ಆದ್ಯತೆಗೆ ಪೂರಕವಾಗಿ ಅವರ ಅಗತ್ಯತೆಗಳಿಗೆ ಸರಿಹೊಂದುವ ಉತ್ಪನ್ನಗಳನ್ನು ಸಿದ್ಧಗೊಳಿಸಲಾಗಿದೆ. ಈ ಕುರಿತು ಮಾತನಾಡಿರುವ ಪೆಪ್ಸ್ ಇಂಡಸ್ಟ್ರೀಸ್ನ ಸಹ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ಜಿ ಶಂಕರ್ರಾಮ್ ಅವರು, ಬೆಂಗಳೂರಿನಲ್ಲಿ ಬಿಡುಗಡೆಯಾಗಿರುವ ನಮ್ಮ ಹೊಸ ಮ್ಯಾಟ್ರೆಸ್ಗಳು ಹೊಸತನ, ಅತ್ಯುತ್ತಮ ಗುಣಮಟ್ಟ ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಉತ್ಪನ್ನ ಒದಗಿಸುವ ಪೆಪ್ಸ್ನ ಬದ್ಧತೆಯ ಸಾಕಾರವಾಗಿದೆ. ಈ ಉತ್ಪನ್ನಗಳು ಗ್ರಾಹಕರ ಅಗತ್ಯಗಳನ್ನು ಸಂಪೂರ್ಣವಾಗಿ ಪೂರೈಸಲಿವೆ. ಅತ್ಯಾಧುನಿಕ ತಂತ್ರಜ್ಞಾನವನ್ನು ಪರಿಸರ ಸ್ನೇಹಿ ವಸ್ತುಗಳೊಂದಿಗೆ ಸಂಯೋಜಿಸುವ ಮೂಲಕ ನಾವು ಅತ್ಯುತ್ತಮ ಸೌಕರ್ಯ ಒದಗಿಸುವ ಮತ್ತು ದೀರ್ಘ ಬಾಳಿಕೆ ಬರುವ ವಿಶ್ವ ದರ್ಜೆಯ ಉತ್ಪನ್ನಗಳನ್ನು ಗ್ರಾಹಕರಿಗೆ ನೀಡುತ್ತಿದ್ದೇವೆ ಎಂದು ಹೇಳಿದರು.
My name is G. Shankar Ram, Managing Director of Peps Industries, and today is a very, very important day for us. We have four hundred of our partners who have come today uh, to see all the special mattresses that we have made. We have got some very good ranges in the spring category, in the foam category, and in the coir category. And we are very excited that we are coming up with some totally new mattresses to delight every customer. ನಮಸ್ಕಾರ. ನಮ್ಮ ಇಷ್ಟ ನೀವು ಪೆಪ್ಸ್ ಮ್ಯಾಟ್ರಸ್ಲೇ ಮಲ್ಕೊಳ್ಬೇಕು. ತುಂಬ ಒಳ್ಳೆ ಕ್ವಾಲಿಟಿ ಮ್ಯಾಟ್ರಸ್ ನಾವು ಲಾಂಚ್ ಮಾಡ್ತೀವಿ ಈಗ. ಆ್ಯಂಡ್ ಒಂದು ಒಂದು ವಾರ ಒಳಗಡೆ ಕಂಪ್ಲೀಟ್ ಮಾರ್ಕೆಟ್ಲೇ ಇರ್ತದೆ. And I request everyone to have a look at a product and check and touch and feel the product and see how how the finish is. We have spent a lot of time designing it and we are very excited about it. And there's a lot of excitement news that will be coming out to most of the dealers by this evening. And I, I expect um, the product to reach every part of Karnataka. And thank you very much uh, for all of you all coming here. And I assure you, great sleep is something very important. And uh, that's how PEPS is built at. And uh, thank you very much.
Name is Rajesh, Vice President Operations.
As you know, Peps is India's uh, top selling spring mattress company. So we strongly believe in mattress which are made of spring. There are three reasons, because mattress requires three basic components. One is comfort, support and breathability. So in spring mattresses, these three components are best defined. So we have we are introducing four kind of mattresses today. Uh, that is Peps Comfort, Peps Supreme and Peps Restonic Ardene Memory Foam and Peps Sanibel Memory Foam series. These are all the four series we are introducing today. And uh, ನಾಲ್ಕು ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಮೆಮರಿ ಫೋಮ್ ಬಂದು ಸ್ಪೆಷಲ್ ಮೆಮರಿ ಫೋಮ್, ನಾವು ಫ್ಯಾಕ್ಟ್ರಿನಲ್ಲಿ ತಯಾರು ಮಾಡಿದ ಮೆಮರಿ ಫೋಮ್, ಅದು ಕಂಟಿನ್ಯೂಸ್ ಮಾಡಿರೋ memory foam. And all these three com components are best defined in these three mattresses, and we can ensure great sleep, and we can also say that the affordable luxury is redefined. Thank you.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಲಕ್ಷದವರೆಗೂ ಮ್ಯಾಟ್ರಸ್ ಇದೆ. ಹೊಸ ಲಾಂಚ್ ಮಾಡಿರೋ ಮ್ಯಾಟ್ರಸ್ ಅಂತಂದರೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅದು ಬಂದು ಬೋನಲ್ ಸ್ಪ್ರಿಂಗ್ ಅಂತೇಳಿ. ಇನ್ನೊಂದು ಮತ್ತು ಸುಪ್ರೀಮ್ ಅಂತ ಬಂದು ಅದು ಬಂದು ಪಾಕೆಟ್ ಸ್ಪ್ರಿಂಗು, ಅದು ಬಂದು ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮ್ಯಾಟ್ರಸ್ ಲಾಂಚ್ ಮಾಡಿದ್ದೀವಿ. ಅದು ಮೆಮೊರಿ ಫೋಮು. ನಮ್ಮ ಇದು ಫ್ಯಾಕ್ಟ್ರಿ ಮ್ಯಾನೇಜರ್ ಹೇಳಿದ ಪ್ರಕಾರ ಆ ಮೆಮೊರಿ ಫೋಮ್ ನಾವೇ ಫ್ಯಾಕ್ಟ್ರಿ ಮಾಡಿರೋದು, ಆರ್ ಎನ್ ಡಿ ಮಾಡಿ ಮಾಡಿದ್ದೀವಿ. ಎಲ್ಲ ಗ್ರಾಹಕರಿಗೂ ಒಳ್ಳೆ ಸ ಮ್ಯಾಟ್ರಸ್ ಕಂಫರ್ಟ್ ಸಿಗ್ತದೆ, ಆಮೇಲೆ ಬ್ಯಾಕ್ ಸಪೋರ್ಟ್ ಸಿಗ್ತದೆ. ಈ ಮ್ಯಾಟ್ರಸ್ಸು ಇನ್ನೊಂದು ವಾರದಲ್ಲಿ ಎಲ್ಲ ಎಲ್ಲ ನಮ್ಮ ಕರ್ನಾಟಕ ಸ್ಟೋರಲ್ಲಿ ಸಿಗ್ತದೆ. ಎಲ್ಲ ಕರ್ನಾಟಕ ಜನತೆಗಳಿಗೂ ಅನುಕೂಲ ಆಗೋ ಥರ ಮ್ಯಾಟ್ರಸ್ ಮಾಡಿದ್ದೀವಿ. ಎಲ್ಲರೂ ಬಂದು ಎಲ್ಲ ಮ್ಯಾಟ್ರಸ್ ಫೀಲ್ ಮಾಡಿ, ನಿಮ್ಗೆ ಬೇಕಾಗಿರೋ ಮ್ಯಾಟ್ರಸ್ ದಯವಿಟ್ಟು ತೊಗೊಳ್ಳಿ.
Say Bajaj Finance is available.
Okay, thank you.
Say.
ಅದಾದಮೇಲೆ ನಾವೆಲ್ಲ ಕಷ್ಟ ಅನುಕೂಲ ಆಗೋ ಥರ ನಾವು ಝೀರೋ ಪರ್ಸೆಂಟ್ ಬಜಾಜ್ ಫೈನಾನ್ಸ್ ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಎಲ್ಲ ಕಸ್ಟಮರ್ಗೂ ಯಾರಿಗೆ ಸೊ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗುತ್ತೋ ಎಲ್ಲ ತೊಗೋಬೋದು, ಎಲ್ಲ ಇ ಎಮ್ ಐ ಸಪೋರ್ಟ್ ಸಿಗ್ತದೆ, ಯಾವುದೇ ಇಂಟ್ರೆಸ್ಟ್ ಚಾರ್ಜ್ ಮಾಡಲ್ಲ. ಅದಾದಮೇಲೆ ನಾವು ಅಂದರೆ ಹೊಸ ಒಂದು ಟೆಕ್ನಾಲಜಿ ಪ್ರಕಾರ ಮಾಡ್ಕೊಂತ ಇದ್ದೀವಿ. ಸೊ ಯಾರು ಸ್ಕ್ಯಾನರಲ್ಲಿ ಅವ್ರದ್ದು ವಾರಂಟಿ ರಿಜಿಸ್ಟರ್ ಮಾಡ್ತಾರೋ ಅವ್ರ ಎಕ್ಸ್ಟ್ರಾ ಅಡಿಷನಲ್ ನಾವು ವಾರಂಟಿ ಸಪೋರ್ಟ್ ಕೊಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಪೆಪ್ಸಿಗೆ ಅಡ್ವಾನ್ಸ್ ನಾವು ಅಪ್ಡೇಟ್ ಆಗಿದ್ದೀವಿ. From so fifteen thousand nine hundred to up to two lakh rupees mattress ಸ್ಪ್ರಿಂಗಲ್ಲಿ ಕೊಡ್ತಾ ಇದ್ದೀವಿ. ಫೋಮ್ ಮ್ಯಾಟ್ರಸ್ ಲಾಂಚ್ ಮಾಡಿದ್ದೀವಿ. ಕಾಯರ್ ಮ್ಯಾಟ್ರಸ್ಸು ಅಚ್ಚು ವಿತ್ ಇದು ಪೇಟೆಂಟೆಡ್ ಅಚ್ಚು ಟೆಕ್ನಾಲಜಿಯಲ್ಲಿ ಮಾಡಿದ್ದೀವಿ. ಸೊ ನಿಂಬು ಅಂತ ಮ್ಯಾಟ್ರಸ್ಸು ಹದಿಮೂರು ಸಾವಿರಕ್ಕೆ ನಾವು ಒಂದು ಇದು ಕ್ವೀನ್ ಸೈಜ್ ಮ್ಯಾಟ್ರಸ್ ಕೊಡ್ತಾ ಇದ್ದೀವಿ. ಅದು ಕಾಯರ್ ನ್ಯಾಚುರಲ್ ಮ್ಯಾಟ್ರಸ್ಸು. ಸೊ ಬಂದು ನೋಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ.